ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ನಾನು ನಿನ್ನ Chiru F F gamer and to vlogger of two thousand twenty three guys. ನೋಡ್ತಾ ಇದ್ದೀರಲ್ಲ, ನಾನು ನಾನು ಫ್ರೀ ಫೈರ್ ಆಡೋಕೆ ಸ್ಟಾರ್ಟ್ ಮಾಡಿ ಎರಡು ವರ್ಷ ಏನೋ ಆಯಿತು. ಟೂ ತೌಸಂಡ್ ಟ್ವೆಂಟಿ ತ್ರೀಲಿ ಏನೋ ಸ್ಟಾರ್ಟ್ ಮಾಡಿದ್ದು. ಈಗಿಂದ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಾನು ಬೆಳಿಬೇಕು, ಈ ವಯಸ್ಸಿಂದನೇ ಸ್ಟಾರ್ಟ್ ಮಾಡಿದ್ರೆ ಮುಂದಕ್ಕೆ ಯೂಸ್ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಸೊ ಗಾಯ್ಸ್, ನಾನೀಗ ಫಸ್ಟ್ ಪಿ ಯು ಸಿಲಿ ಓದ್ತಾ ಇದ್ದೀನಿ, ಐಕಾನ್ ಫಾರ್ಮಸಿ ಬಿಡದಿಯಲ್ಲಿ ಓದ್ತಾ ಇರೋದು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನೋಡಿದವರೆಲ್ಲ ಸಬ್ಸ್ಕ್ರೈಬು ಲೈಕ್ ಮಾಡಿ ಸಾಕು. ಹಾಗೆ ನೀವು ಬೆಳೆಸ್ಕೊಂಡು ಹೋಗ್ತಾ ಇದ್ದೀರಿ, ನಾನು ಇನ್ನೂ ಚೆನ್ನಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ತಾ ಮಾಡ್ತಾ ನಾನು ಇನ್ನೂ ಚೆನ್ನಾಗಿ ಇರೋ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಈಗ ನಾನು ಎಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದರೆ ನಮ್ಮ ರಾಮು ಜೊತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಲ್ಲಿದ್ದಾನಲ್ಲ ನಮ್ಮ ನಾಯಿ ರಾಮು ಅಂತ. ಇದು ನೋಡಿ ಗೈಸ್, ನಾವು ಒಳ್ಳೆ ಹುಡುಗ, ಕೋಳಿ ಹಸು ಸಾಕಾಣಿಕೆ ಮಾಡಿದ್ದೀವಿ. ಇದು ನೋಡ್ತಾ ಇದ್ದೀರಲ್ಲ, ಎಲ್ಲ ಇದೆ ನಮ್ಮ ಜಾಗ, ಮತ್ತು ಇಲ್ಲಿ ನಮ್ಮ ಹಸು ಹುಲ್ಲು. ಸೊ ಗಾಯ್ಸ್, ಇವಾಗಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ಇದೇ ನನ್ನ ಫಸ್ಟ್ ವೀಡಿಯೋ ವ್ಲಾಗಲ್ಲಿ ಅಪ್ ಅಪ್ಲೋಡ್ ಮಾಡ್ತಾ ಇರೋದು. ಸೊ ಇದು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇದು ನೋಡಿದ್ಮೇಲೆ ನೀವು ಏನಾನ ಲೈಕ್ಸ್ ಜಾಸ್ತಿ, ಸಬ್ಸ್ಕ್ರೈಬರ್ಸ್ ಏನಾರು ಜಾಸ್ತಿ ಬಂದರೆ ಸೊ ನಾನು ಮುಂದಕ್ಕೆ ಕಂಟಿನ್ಯೂ ಮಾಡೋಕ್ಕೆ ಇಷ್ಟಪಡ್ತೀನಿ guys. So take care, bye bye, love you.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.